ಫ್ರೆಂಡ್ಸ್, ನಾವು ನೀರು ದೋಸೆ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಇವತ್ತು. ತುಂಬ ಈಸಿ ನೀರು ದೋಸೆ ಮಾಡೋದು. ಅಕ್ಕಿಯನ್ನು ನಾಲ್ಕು ಗಂಟೆ ನೆನೆಸಿಟ್ಟಿದ್ದೀನಿ. ಇದನ್ನು ನಾನು ತುಂಬ ನೈಸಾಗಿ ರುಬ್ಕೊಂಡು ನೋಡಿ ಈ ಹದದಲ್ಲಿ ನೀರು ಹಾಕ್ಕೋಬೇಕು. ನೀರು ದೋಸೆ ಅಂದರೆ ಜಾಸ್ತಿ ನೀರು ಹಾಕ್ಕೊಳೋದ್ರಿಂದನೇ ನೀರು ದೋಸೆ ಅಂತೀವಿ. ಸೊ ನೋಡಿ, ಈ ಥರ ತೆಳುವಾಗಿರಬೇಕು ನೀರು ಥರ. ನೀರು ಅಂದರೆ ತುಂಬ ಜಾಸ್ತಿ ಇರಬಾರ್ದು, ಸ್ವಲ್ಪ ಹಾಲಿಗಿಂತ ತುಂಬ ಜಾಸ್ತಿ ಮಂದ ಇರಬೇಕು. ಇದನ್ನು ಹಾಕಿ ನೋಡಿ ಫ್ರೆಂಡ್ಸ್, ಈಗ ತವ ಬಿಸಿಗಿಟ್ಟಿದ್ದೀನಿ. ಆ ನೀರನ್ನ ಒಂದು ಗ್ಲಾಸ್ ತೊಗೊಂಡು, ಅಲ್ಲಿ ಗ್ಲಾಸ್ ತೋರಿಸಿದ್ನಲ್ಲ, ಆ ಗ್ಲಾಸಿಂದ ಒಂದು ಗ್ಲಾಸ್ ಹಾಕ್ಕೊಂಡು ನಾನು ತವಾನ ತವಾಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಚ್ಕೊಂಡು ಫ್ರೆಂಡ್ಸ್, ನೀರು ದೋಸೆಗೆ ತವಾಗೆ ಎಣ್ಣೆ ಹಚ್ಚಬೇಕು. ಹಚ್ಚಿ ನೋಡಿ ಆ ಥರ ಹಾಕಿ ನಾನು ತವಾನ ತವ ತಿರುಗಿಸ್ತಾ ಹೋಗ್ತೀನಿ. ಹಾಗೆ ತಿರುಗಿಸ್ಕೊಂಡ್ರೆ ಫುಲ್ಲು ರೌಂಡ್ ಶೇಪಲ್ಲಿ ಬರುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಮಾಡಲಿಕ್ಕೂ ಈಸಿ. ಬರೀ ಅಕ್ಕಿಯಿಂದ ಮಾತ್ರ ಮಾಡ್ಬೋದು. ಅಕ್ಕಿ ಮತ್ತು ನೀರು, ಉಪ್ಪು ಇಷ್ಟೇ ಇದಕ್ಕೆ ಬಳಸ್ಬೋದಾಗಿದೆ. ಮತ್ತು ಚಿಕನ್ ಇರ್ಬೋದು, ಪಲ್ಯ, ಯಾವ ಚಟ್ನಿ ಎಲ್ಲದ್ರ ಜೊತೆಗೂ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ನೀರು ದೋಸೆ ಅಂದರೆ ಎಲ್ರಿಗೂ ತುಂಬ ಇಷ್ಟ ಆಗಿರುತ್ತೆ ಫ್ರೆಂಡ್ಸ್. ಇದನ್ನು ಶೇಂಗಾ ಚಟ್ನಿ ಇರ್ಬೋದು, ಕಾಯಿ ಚಟ್ನಿ ಇರ್ಬೋದು, ಅಥವಾ ಪಲ್ಯ, ಯಾವ ಪಲ್ಯದ ಜೊತೆಗಾದ್ರೂ ಎಲ್ಲದ್ರ ಜೊತೆಗೂ ತುಂಬ ಟೇಸ್ಟಾಗಿರುತ್ತೆ. ಒಂದು ಸರಿ ನೀವು ಕೂಡ ಟ್ರೈ ಮಾಡಿ ಮನೇಲಿ ಹೇಗಿತ್ತು ಅಂತ ತಿಳಿಸಿ. ತುಂಬ ಈಸಿ ಕೂಡ ಮಾಡೋದು. ಕೇವಲ ಜಾಸ್ತಿ ನೆನೆ ಹಾಕಬೇಕು ಅಂತಲೂ ಇಲ್ಲ. ಮೂ ನಾಲ್ಕರಿಂದ ಮೂರು ಗಂಟೆ ನೆನೆ ಹಾಕಿದರೆ ಸಾಕಾಗುತ್ತೆ. ಸಾಕು, ಆವಾಗಲೇ ರುಬ್ಕೊಂಡು ನಾವು ಇದನ್ನು ದೋಸೆ ಬಿಟ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ನಿಮಗೆ ಒಂದು ಸ್ವಲ್ಪ ಇದೇ ಥರ ನನಗೆ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ. ನಾನು ವಾಯ್ಸ್ ಓವರ್ ಕೊಡದೆ ತುಂಬ ದಿನ ಆಯಿತು. ಅದಕ್ಕೆ ನಾನು ತುಂಬ ಒಳ್ಳೆ ರೆಸಿಪಿಯೊಂದಿಗೆ ನಿಮ್ಮ ಜೊತೆ ಬರ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್.